Hi friends, welcome to Bhoomiloka YouTube channel.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೇವಲ 2 ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಮನೆಯಲ್ಲಿ ಯಾವ ರೀತಿಯಾಗಿ ಕಾಜಲ್ನ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ದೀಪಕ್ಕೆ ಒಂದು 2-3 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಇಟ್ಕೊಂಡಿದ್ದೀನಿ. ತುಪ್ಪನ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಇದರಿಂದ ಬರ್ತಕ್ಕಂಥ ಕಾಡ್ಗೆನ ನಾವು ಚಿಕ್ಕ ಮಕ್ಕಳಿಗಾದರೂ ಯೂಸ್ ಮಾಡ್ಕೊಳ್ಬಹುದು, ಬಾಣಂತಿಯರು ಮತ್ತು ಇವಾಗ ಕಂಟಿನ್ಯೂ ಆಗಿ ಕೆಲವರಿಗೆ ಕಣ್ಣಿಗೆ ಕಾಡ್ಗೆ ಹಚ್ಚುವಂಥ ಅಭ್ಯಾಸ ಇರುತ್ತೆ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ. ನಾನಿಲ್ಲಿ ದೀಪನ ಹಚ್ಚಿಬಿಟ್ಟು ಇಲ್ಲಿ ಒಲೆ ಇದೆ ಒಂದು, ಅದರಲ್ಲಿ ನಾನು ಇಟ್ಟಿದ್ದೀನಿ. ಇಟ್ಟು ಒಂದು ಪಾತ್ರೆನ ಮೇಲ್ಗಡೆ ಮುಚ್ಕೊಂಡಿದ್ದೀನಿ. ಹಿತ್ತಾಳೆ ಪಾತ್ರೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ರೀತಿ ಮುಚ್ಕೊಂಡು ನೀಟಾಗಿ ಇಡಬೇಕು. ಇದರ ಒಂದು ದೀಪದ ಉರಿ ತಾಟಿಗೆ ಟಚ್ ಆಗಬೇಕು. ಆ ರೀತಿ ಇಟ್ಕೊಂಡ್ರೆ ಜಾಸ್ತಿ ಕಾಡಿಗೆ ಬರುತ್ತೆ. ಸ್ವಲ್ಪ ಅಂತರ ಜಾಸ್ತಿ ಆದರೆ ಕಾಡಿಗೆ ಕಡಿಮೆ ಬರುತ್ತೆ. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿ ಬಂದಿದೆ. ಇದು ಒಂದು ಪೂರ್ತಿ ದೀಪ ತುಂಬೋವರೆಗೂ ನಾನು ತುಪ್ಪನ ಹಾಕಿ ಇಟ್ಕೊಂಡಿದ್ದೆ. ನೀವು ಹರಳೆನ ಕೂಡ ಹಾಕಿ ಇಟ್ಕೊಳ್ಬಹುದು. ತುಪ್ಪ ಹಾಕ್ಕೊಂಡ್ರೆ ಒಳ್ಳೆಯದು. ಇವಾಗ ಇದನ್ನು ಪೂರ್ತಿಯಾಗಿ ಒಂದು ಸ್ಪೂನಿಂದ ತೆಗಿಬೇಕು. ತೆಗೆದು ಒಂದು ಪ್ಲೇಟ್ಗೆ ನೀವು ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಒಂದು 2-3 ಹನಿಯಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು ಅಂದ್ರೆ ಅಷ್ಟೇ, ಜಾಸ್ತಿ ಕೊಬ್ಬರಿ ಎಣ್ಣೆ ಅದು ಹಾಕಿದರೆ ಇದು ಎಲ್ಲ ಸ್ವಲ್ಪ ನೀರು ನೀರು ಥರ ಆಗ್ತೈತಿ. ಗಟ್ಟಿ ಇದ್ದಷ್ಟು ಜಾಸ್ತಿ ದಿನ ಬರುತ್ತೆ ಮತ್ತು ಬೇಗ ಸ್ಪ್ರೆಡ್ ಆಗೋದಿಲ್ಲ. ಈ ಥರದ ಕಾಡ್ಗೆನ ಮಾಡಿ ಇವಾಗ ಚಿಕ್ಕ ಮಕ್ಕಳಿಗೆಲ್ಲ ಹಚ್ತಾರೆ ಕಾಡ್ಗೆ ಕಣ್ಣಿಗೆ, ಇದನ್ನು ಹಚ್ಚಿದರೆ ಒಳ್ಳೆಯದು. ಈ ಥರ ನೀವು ಮೊದಲೇ ಮಾಡಿಟ್ಕೊಂಡ್ರೆ ಇದು ಒಂದು 6 ತಿಂಗಳವರೆಗೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಅಷ್ಟೊಂದು ಕಾಡಿಗೆ ನಿಮಗೆ ರೆಡಿ ಆಗತ್ತೆ. ಈ ಥರ ನಾನೆಲ್ಲನೂ ಒಂದು ಪ್ಲೇಟಿಗೆ ಇವಾಗ ತಗೊಳ್ತಿದ್ದೀನಿ. ಇದನ್ನು ತೊಗೊಂಡು ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಿಂದ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಇಟ್ಕೊಂಡು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಬಹಳ ಈಸಿಯಾಗಿ ನೀವು ಇದನ್ನು ಮಾಡ್ಕೊಳ್ಬಹುದು. ಭಾಳ ಜನ ಅಂತಿರ್ತಾರೆ ಅಷ್ಟೆಲ್ಲ ಎಲ್ಲಿ ಇದನ್ನು ಮಾಡೋದು, ಹೊರಗಡೆಯಿಂದ ತಂದು ಹಚ್ಚಿದ್ರಾಯಿತು ಅಂತ ಅಂತಿರ್ತಾರೆ. ಆದರೆ ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ. ಭಾಳ ಈಸಿಯಾಗಿ ನೀವು ಮನೆಯಲ್ಲೇ ಇದನ್ನು ತಯಾರಿಸ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ನಮ್ಮ ಕಾಡಿಗೆ. ಇದನ್ನು ನೀವು ಎಷ್ಟು ದಿವಸ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಇದು ಯಾವುದೇ ರೀತಿ ಹಾಳಾಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.